ವೇದಿಕೆ ಮೇಲೆ ಇರುವಂಥ ಎಲ್ಲ ಸ್ನೇಹಿತರುಗಳೇ, ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ನಮ್ಮ ಹಿರಿಯ ಮುಖಂಡರುಗಳೇ, ಮುಂದೆ ಕೂತಿರುವಂಥ ಮುಂದಿನ ಪೀಳಿಗೆಯ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಏನು ಇವತ್ತು ನಮ್ಮ ಇತ್ತೀಚಿನ ದಿನಗಳಲ್ಲಿ 2010ರಿಂದ ಈಚೆಗೆ ನಡೀತಾ ಇರುವಂಥ, ವಿಶೇಷವಾಗಿ ನಮ್ಮ CDPO sir ಹೇಳಿದ್ರು, ಈಗ ಅಧ್ಯಕ್ಷರುಗಳು ಹೇಳಿದ್ರು, ಈ ಅನೇಕ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಯಾಕಪ್ಪ ಇಲ್ಲ ಅಂದರೆ, ಇಡೀ ರಾಜ್ಯದ ಸಾವಿರಾರು ಹೆಣ್ಣು ಮಕ್ಕಳಿಗೆ ಇವತ್ತು ಈ ರಾಜ್ಯದ ಪೋಕ್ಸೋ ಕೇಸ್ ಆಗ್ಬೋದು, ಇಡೀ ಈ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಪೋಕ್ಸೋ ಕೇಸಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಗಡಿ ಜಿಲ್ಲೆ, ಗಡಿ ತಾಲೂಕುಗಳಲ್ಲಿ ಇವತ್ತು ಬಾಗೇಪಲ್ಲಿ ಆಗ್ಬೋದು, ಗುಡಿಬಂಡೆ ಆಗ್ಬೋದು, ಚಿಂತಾಮಣಿ ಆಗ್ಬೋದು, ಈ ಥರ ಅನೇಕ, ಅಂದರೆ ನಮ್ಮ ಟೌನ್ ಲಿಮಿಟಲ್ಲಿ ಸ್ವಲ್ಪ ಕಮ್ಮಿ ಇದೆ. ಯಾಕಪ್ಪ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನಿಮಗೆ ಸರ್ಕಾರಗಳು ರಕ್ಷಣೆ ಕೊಡ್ತಾ ಇದೆ ಅಂದರೆ, ರಕ್ಷಣೆ ಕೊಟ್ಟರು ನೀವು ಬಲಿಪಶು ಆಗ್ತಾ ಇದ್ದೀರ ಅಂದರೆ, ಇದನ್ನು ಅರ್ಥಪೂರ್ವಕವಾಗಿ ತಿಳ್ಕೋಬೇಕಾಗ್ತದೆ. ಮನೆಯಲ್ಲಿ ತಂದೆ ತಾಯಿಗೆ ಗೌರವ ಕೊಡಬೇಕು, ಶಾಲೆಯಲ್ಲಿ ಗೌರವಗಳು ಕೊಡಬೇಕು. ಶಿಕ್ಷಕರ ಮನೆಗೆ ಹೋಗಮ್ಮ ಅಂತ ಹೇಳಿದಾಗ ನೆಟ್ಟಗೆ ಮನೆಗೆ ಹೋಗ್ಬೇಕಾಗ್ತದೆ. ಈಗ ಏನು ನೀವು ಬಾಲ ವಿವಾಹಗಳು ಯಾಕೆ ಆಗ್ತಾ ಇದೆ ಅಂದರೆ.